ಇದು ನಮ್ಮ ದೇವಸ್ಥಾನದ ಮುಖ್ಯ ದ್ವಾರ. ಎದುರಿಂದ ತೆಗಿಲಿಕ್ಕೆ ಆಗ್ತಾ ಇಲ್ಲ, ಕಾರಣ ಎದುರು ಹೈವೇ ರಿಪೇರಿ, ವಾಹನ ದಟ್ಟಣೆ ಇರೋದ್ರಿಂದ ಮಧ್ಯದಿಂದ ಬಂದು ತೆಗಿತಾ ಇದ್ದೀನಿ. ಇದು ನಮ್ಮ ದೇವಸ್ಥಾನದ ಸ್ವಾಗತ ಗೋಪುರ. ಜನಸಂದಣಿ ವಿಪರೀತವಾಗಿರೋದ್ರಿಂದ ಏನೂ ಕೇಳಿಸ್ತಾ ಇಲ್ಲ. ಚಿತ್ರ ಚೆಂದಾಗಿ ಕಾಣಿಸ್ತಾ ಇದೆ. ಕತ್ತಲೆ ಆಗಿದೆ. ಸಾಧಾರಣ 7:30 ಗಂಟೆ. ಜನಸಂದಣಿ ತುಂಬ ಇರೋದ್ರಿಂದ ನೀವು ನೋಡಿ ಸಂತೋಷ ಪಡಿ. ವಿದ್ಯುತ್ ದೀಪಾಲಂಕಾರ ತುಂಬ ಚೆಂದ ಮಾಡಿದ್ದಾರೆ. ಜನಸಂದಣಿ ವಿಪರೀತವಾಗಿರೋದ್ರಿಂದ ದೇವಸ್ಥಾನದ ವಠಾರದೊಳಗೆ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಾಧ್ಯ ಆದರೆ ಒಳಗೂ ನಿಮಗೆ ತೋರಿಸ್ತೀನಿ. ನೋಡಿ ಜನದಟ್ಟಣೆ ಹೇಗಿದೆ ಅಂತ. ಇದು ನಗಾರಿ ಗೋಪುರ. ವಿಪರೀತವಾದ ಜನಸಂದಣಿ. ಹಾಗೆ ನಗಾರಿ ಗೋಪುರದಿಂದ ಒಳಗೆ ಹೋಗ್ತಾ ಇರೋದು. ಜನದಟ್ಟಣೆ ವಿಪರೀತವಾಗಿರೋದ್ರಿಂದ ಮಧ್ಯದಲ್ಲಿ ತೋರಿಸ್ಲಿಕ್ಕೆ ಆಗ್ತಾ ಇದೆ, ಗೊತ್ತಿಲ್ಲ. ನೋಡಿ, ನುಗ್ಗಬೇಡಿ, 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 ಹೋಗ್ತಾರೆ. ನೋಡಿ, ವಿಪರೀತವಾದ ಜನದಟ್ಟಣೆ ಇರೋದ್ರಿಂದ ಇದು ನಗಾರಿ ಗೋಪುರದ ಮಧ್ಯದಲ್ಲಿ ಬರ್ತಾ ಇದ್ದೀವಿ. ವಿಪರೀತವಾದ ಜನದಟ್ಟಣೆ ನೋಡಿ ಹೇಗಿದೆ. ನಮ್ಮ ಊರಿನ ಸಿರಿ ಜಾತಿಯ ಇದು ದೇವಸ್ಥಾನದ ಒಳವಟಾರ. ಹಾಗೆ ವಿಪರೀತವಾದ ಜನಸಂದಣಿ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ನಿಮಗೆ ನಾನು ಎಲ್ಲ ತೋರಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ದೇವರ ಬಲಿ ಬರ್ತಾ ಉಂಟು ಈಗ. ವಿಶೇಷವಾದ ಬಲಿ ಸುತ್ತು. ಈ ಬಲಿ ಸುತ್ತಲ್ಲಿ ನೋಡಿ ಜನ ಹೇಗೆ ಬರ್ತಾ ಇದ್ದಾರೆ ಅಂತ. ವಿಶೇಷವಾದ ವ್ಯವಸ್ಥೆ ಮಾಡಿದ್ದಾರೆ. ಒಂದು ಕಡೆಯಿಂದ ಹೋಗಲಿಕ್ಕೆ, ಮತ್ತೊಂದು ಕಡೆಯಿಂದ ಬರಲಿಕ್ಕೆ. ವಿಪರೀತವಾದ ಜನಸಂದಣಿ.
ಹಾಗೆ ಜನ ಈಗ ದೇವರು ಬಲಿ ಸುತ್ತಲ್ಲಿ ಬರ್ತಾ ಇರೋದು, ಬಲಿ ಸುತ್ತಲ್ಲಿ ಬರ್ತಾರೆ ಭಕ್ತಾದಿಗಳು. ಮಕ್ಕಳನ್ನು ಎತ್ತುಕೊಂಡು ಬರ್ತಾ ಇದ್ದಾರೆ ಜನ. ವಿಶೇಷವಾದ ಸುತ್ತು. ಹಾಗೆ ಇದು ಅಡಕತ್ತಾಯ ಸ್ಥಾನ. ಇದು ದೇವಸ್ಥಾನದ ವಠಾರ. ಇದು ಕುಡಿಮರ. ಇವತ್ತು ಬೆಳಿಗ್ಗೆ 8 ಗಂಟೆಗೆ ಧ್ವಜಾರೋಹಣವಾಗಿದೆ. ಹಾಗೆ ಇದು ಕೆರೆಯ ಸುತ್ತು. ಜನ ಎಲ್ಲಂದ್ರಲ್ಲಿ ಕೂತು ಉತ್ಸವವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಇದು ನಮ್ಮ ಊರಿನ ದೇವಸ್ಥಾನದ ಸಂತೆ. ವಿಶೇಷವಾಗಿ ಮಕ್ಕಳಿಗೆ ಬೇಕಾದಂಥದ್ದು ವಸ್ತುಗಳು, ಮನೆಗೆ ಬೇಕಾದಂಥ ವಸ್ತುಗಳು ಬರ್ತದೆ. ಹಾಗೆ ಇದು ವಿಶೇಷವಾದಂಥ ನೋಡಿ, ಇದು ವಿಶೇಷವಾದ ದೇವರನ್ನು ತಲೆ ಮೇಲೆ ಹೊತ್ತು ಬರುವಂಥದ್ದು ದೇವಸ್ಥಾನದ ಸುತ್ತಿನಲ್ಲಿ ಬಲಿ ಸುತ್ತು ಅಂತ ಹೇಳ್ತಾರೆ ಇದಕ್ಕೆ. ಇಲ್ಲಿ ಸಿರಿ ಬರುವಾಗ ಪ್ರಭಾವಳಿಗಳನ್ನೆಲ್ಲ ಹಿಡಿದಿದ್ದಾರೆ. ವಿಶೇಷವಾದ ಸೇವೆಯನ್ನು ಸಲ್ಲಿಸ್ತಾ.